ಇಲ್ಲಿ ಸೇರಿರುವಂಥ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಹೇಳುತ್ತಾ ನಾವು ಈ ಹೋರಾಟದ ಒಂದು ಸ್ವರೂಪವನ್ನು ತಿಳಿಸ್ತೇವೆ. ಏನಂದರೆ, ಈಗಾಗಲೇ ನಾವು ಹಿಂದೆ ಪುಷ್ಪಗಿರಿ ವನ್ಯಧಾಮದ ಸಂದರ್ಭದಲ್ಲಿ ಹೋರಾಟ ಪ್ರಾರಂಭ ಆಗಿತ್ತು ಎರಡು ಸಾವಿರದ ಹನ್ನೊಂದರಲ್ಲಿ. ಆಗ ಕಸ್ತೂರಿ ರಂಗನ್ ವರದಿಗಿಂತ ಮುಂಚೆ ಪುಷ್ಪಗಿರಿ ವನ್ಯಧಾಮ ಬಂದಾಗ ಎಲ್ಲ ಈ ಅದು ಗೊತ್ತಾಗಿರುವಂಥದ್ದು ಪತ್ರಿಕಾ ಮಾಧ್ಯಮ ಮುಖಾಂತರ ನಮಗೆಲ್ಲರಿಗೆ ಗೊತ್ತಾಯಿತು. ಅದನ್ನು ಆ ಪತ್ರಿಕಾ ಮಾಧ್ಯಮದ ಬಂದಂತಹ ಸ್ಟೇಟ್ಮೆಂಟನ್ನು ಜನರು ನೋಡಿ ಎಚ್ಚೆತ್ತುಕೊಂಡು ಆ ಹೋರಾಟವನ್ನು ಹಮ್ಮಿಕೊಂಡರು. ಆ ಸಂದರ್ಭದಲ್ಲಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಎಂಬ ಸಂಘಟನೆ ಹೆಸರಿನಲ್ಲಿ ಪಕ್ಷಾತೀತ ಜಾತ್ಯತೀತವಾಗಿ ಹೋರಾಟ ಮಾಡಿತ್ತು. ಅದರ ಫಲವಾಗಿ ಆ ಪುಷ್ಪಗಿರಿ ವನ್ಯಧಾಮವನ್ನು ತಡೆ ಹಿಡಿಯುವಂಥದ್ದಾಗಿದೆ. ಈಗಾಗಲೇ ನಮ್ಮ ಹತ್ರ ಕಾಪಿ ಇರುವಂಥದ್ದು ಪುಷ್ಪಗಿರಿ ವನ್ಯಧಾಮವನ್ನು ತಡೆ ಹಿಡಿಯುವಂಥ ಒಂದು ಕಾಪಿ ಪ್ರತಿ ಇದೆ. ಇದೇನಂದ್ರೆ, ಆ ಸಂದರ್ಭದಲ್ಲಿ ಆ ಹೋರಾಟವನ್ನು ಗಮನಿಸಿದಂಥ ಸರ್ಕಾರ ಸಂಪೂರ್ಣವಾಗಿ ಅದು ಪಕ್ಷಾತೀತ ಜಾತ್ಯತೀತವಾಗಿ ಇರುವುದರಿಂದ ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ಇದು ಮುಂದೆ ಇಂಪ್ಲಿಮೆಂಟ್ ಆದರೆ ಕ್ರಾಂತಿಕಾರಿ ಸಂಘಟನೆಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗ್ತದೆ, ಅದನ್ನು ನಿಲ್ಲಿಸಬೇಕು ಎಂಬ ವರದಿ ಇದ್ದ ಕಾರಣ ಅದನ್ನು ತಕ್ಷಣ ತಡೆ ಹಿಡಿಯುವಂಥದ್ದು ಮಾಡಿದ್ದಾರೆ. ಅದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಗೆ ಒಂದು ಕಾಪಿಯನ್ನು ಕಳಿಸಿದರು. ಆ ಸಂದರ್ಭದಲ್ಲಿ ಸಕಲೇಶ್ಪುರದವರು ನಾವು ಜಾಗವನ್ನು ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ಆ ಸಂದರ್ಭದಲ್ಲಿ ಅವರು ಬಿಟ್ಟುಕೊಟ್ಟ ಕಾರಣ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಏನು ಬಂದಿದೆ ಅಂದರೆ ಸುತ್ತೋಲೆ, ನಮ್ಮ ಜಾಗವನ್ನು ನೀವು ಅರಣ್ಯಕ್ಕೆ ಬಿಟ್ಟುಕೊಡಬೇಕು ಅಂತೇಳಿ ಮೂರ್ಖನಗುಡ್ಡೆ ಬ್ಲಾಕಿಗೆ ಅಲ್ಲಿರುವವರಿಗೆ ನಿಮ್ಮ ಪಟ್ಟೆ ಏನಿದೆ ಅದನ್ನು ಹಿಡ್ಕೊಂಡು ಬರಬೇಕು ಅಂತ ಹೇಳಿ ಸುತ್ತೋಲೆ ಬಂದಿತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಅಂದ್ರೆ ಹತ್ತು ವರ್ಷ ಹದಿನಾಲ್ಕು ವರ್ಷ ಹತ್ತು ಹನ್ನೆರಡು ವರ್ಷ ಬಿಟ್ಟು ಇಂಪ್ಲಿಮೆಂಟೇಷನ್ಗೆ ಬಂತು, ಇದು ಗೊತ್ತಿಲ್ಲದೆ. ಆದ್ದರಿಂದ ನಾವು ಅವತ್ತು ಹೋರಾಟ ಮಾಡಿದ ಫಲವಾಗಿ ತಡೆ ಹಿಡಿದ್ರು. ಇದು ಅವರು ಅವತ್ತು ಹೋರಾಟ ಮಾಡಲಿಲ್ಲ, ಅದಕ್ಕೋಸ್ಕರ ಬಿಟ್ಟುಕೊಡುವಂಥ ಪರಿಸ್ಥಿತಿ ಬಂದಿದೆ. ಈಗ ಇನ್ನೊಂದೇನಂದ್ರೆ, ಪುಷ್ಪಗಿರಿ ವನ್ಯಧಾಮ ಅಂದ್ರೆ ವೈಲ್ಡ್ ಲೈಫ್ ಇದಕ್ಕೆ ಸೇರಿಸುವಂಥದ್ದು, ಕುದುರೆಮುಖ ವೈಲ್ಡ್ ಲೈಫಿಗೆ. ಕುದುರೆಮುಖ ವೈಲ್ಡ್ ಲೈಫಿಗೆ ಸೇರಿಸಿದ್ರೆ ಏನಂದ್ರೆ, ಈಗ ಉದಾಹರಣೆ ಪುಷ್ಪಗಿರಿ ವನ್ಯಧಾಮದ ಕಾನೂನು, ಕುದುರೆಮುಖ ವೈಲ್ಡ್ ಲೈಫ್, ಬಂಡೀಪುರ ಅದರದ್ದೆಲ್ಲ ಒಂದೇ ಕಾನೂನು, ಅಥವಾ ಕಸ್ತೂರಿರಂಗನ ವರದಿ ಬಂದ್ರೆ ಒಂದೇ ಕಾನೂನು ಅದರದ್ದು. ಈಗಾಗಲೇ ನೋಡಿ, ಈಗ ನಮ್ಮ ಹತ್ರ ಇರ್ಬೋದು ಡಿ ನೋಟಿಸಿಗೆ ನಮಗೆ ಹಕ್ಕು ಹಕ್ಕುಪತ್ರಗಳಿಗೆ ಸರ್ಕಾರ ಅನುದಾನ ಕೊಡ್ತದೆ ಅಂತೇಳಿ. ಥೋಮಸ್ ಎಂಬವರಿಗೆ ಕುದುರೆಮುಖ ವೈಲ್ಡ್ ಲೈಫ್ ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಸತಾಯಿಸ್ತಿದ್ದಾರೆ. ಮೊನ್ನೆ ಕೊನೆಗೆ ಇವರ ಅಪ್ಪನ ಅಪ್ಪನ ಹೆಸರಲ್ಲಿ, ಅಂದ್ರೆ ಅಜ್ಜನ ಹೆಸರಲ್ಲಿ ಆ ಜಾಗ ಡಿನೋ ಇತ್ತು. ಆಮೇಲೆ ಇವರ ಅಪ್ಪನಿಗೆ ಡಿ ನೋಟಿಸ್ ಹಾಕಿತ್ತು ನಾಲ್ಕು ಎಕರೆ ಎಪ್ಪತ್ತು ಸೆನ್ಸ್. ಇವರ ಅಪ್ಪ ಸತ್ತ ತಕ್ಷಣ ಕೋರ್ಟ್ ಏನ್ ಮಾಡ್ತದೆ ಅಂದ್ರೆ ಇದನ್ನು ವೆಕೆಟಿಗೆ ಆರ್ಡರ್ ಮಾಡ್ತದೆ. ಆಗ ಇವರು ಏನ್ ಮಾಡ್ತಾರೆ ಅಂದ್ರೆ, ಮಗ ಹೋದಾಗ ತಾತನ ಅಪ್ಪನ ಡೆತ್ ಸರ್ಟಿಫಿಕೇಟ್ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋದಾಗ ಅಲ್ಲಿ ಏನು ವಿಮರ್ಶೆ ಆಗ್ತದೆ ಅಂದ್ರೆ, ನೀವು ಅಕ್ರಮವಾಗಿ ಕೂತ ಕಾರಣ ಈ ರೀತಿಯ ಇದಕ್ಕೆ ನಿಮಗೆ ಫೈನ್ ಕಟ್ಟಬೇಕು ಹೊರತು ನೀವು ಮಾಡಿದ ಲೀಗಲ್ ಅಲ್ಲ, ಆದ್ದರಿಂದ ಒಂದು ನೀವು ಜೈಲಿಗೆ ಹೋಗ್ಬೇಕು, ಇಲ್ಲದಿದ್ರೆ ಇದನ್ನು ಫೈನ್ ಕಟ್ಟಿ ಹೊರಗೆ ಬನ್ನಿ ಅಂತ. ಆಮೇಲೆ ವಕೀಲರು ರಿಕ್ವೆಸ್ಟ್ ಮಾಡಿ ಹೊರಗೆ ಬರ್ತಾರೆ. ಬಂದು ಈಗ ಮೊನ್ನೆ ಒಂದು ವಾರದೊಳಗೆ ಡೆಮಾಲಿಷ್ ಆಗಿದೆ, ಅದು ಕಾಪಿ ಇದೆ ನಮ್ಮ ಹತ್ರ. ಅಂದ್ರೆ ಇವತ್ತು ಡಿ ನೋಟಿಸಿಗೆ ಕೂಡ ಒಂದು ರೂಪಾಯಿ ಬಿಡಿ ಕಾಸು ಸಿಗುವುದಿಲ್ಲ ಅಂತ ಎಂಬುದಕ್ಕೆ ವೈಲ್ಡ್ ಲೈಫ್ ಆಕ್ಟಿನ ಪ್ರಕಾರ ನಾವು ಹೇಳುವಂಥದ್ದು ಈ ರೀತಿ ಬಂದಿದೆ. ಮತ್ತೊಂದೇನೆಂದ್ರೆ ಈ ಹೋರಾಟ ಯಾಕೆ ಈ ಈಗಾಗಲೇ ಕಸ್ತೂರಂಗನ ವರದಿ ಇರ್ಬೋದು, ಬೇರೆ ಬೇರೆ ನಿರಂತರ ಹುಲಿ ಸಂರಕ್ಷಣೆ, ಮೆಡಿಕಲ್ ಪ್ಲಾಂಟೇಶನ್ ವರದಿ, ಈ ರೀತಿ ಬೇರೆ ಬೇರೆ ವರದಿಗಳನ್ನು ಹೇರ್ತಾನೆ ಇದ್ದಾರೆ. ಅದಕ್ಕೆ ಶಾಶ್ವತ ಪರಿಹಾರಕ್ಕೋಸ್ಕರ ಈ ಹೋರಾಟ ಒಂದು. ಎರಡನೇದನ್ನು ನಮ್ಮಲ್ಲಿ ಮನಸ್ಸಲ್ಲಿದೆ ಹತ್ತು ಕಿಲೋಮೀಟರ್ ವ್ಯಾಪ್ತಿ ಇದು ಬರುವುದಿಲ್ಲ ಅಂತೇಳಿ. ಈಗಾಗಲೇ ಯಾವುದೇ ವೈಲ್ಡ್ ಲೈಫ್ ಬಂದ್ರೆ, ಆಕ್ಟ್ ಬಂದ್ರೆ ಟೆನ್ ಕಿಲೋಮೀಟರ್ಸ್ ಅದರ ಕಾನೂನು ಅನ್ವಯಿಸ್ತದೆ ಅಂತ ಎಂಬುದು ನಮ್ಮ ಹತ್ರ ಸುತ್ತೋಲೆ ಇದೆ. ಇದು ಮುಖ್ಯವಾಗಿರುವಂಥದ್ದು. ಈಗ ನಮ್ಮ ಹೋರಾಟದಲ್ಲಿ ಇನ್ನೂ ಮುಖ್ಯ ಅಂಶ ಏನಂದ್ರೆ ಪರಿಭಾವಿತ ಅರಣ್ಯದ ನಮ್ಮ ಬೇಡಿಕೆ ಇದೆ. ಜಂಟಿ ಸರ್ವೆ ಮತ್ತೆ ಇದು ಪಶ್ಚಿಮ ಘಟ್ಟಕ್ಕೂ ಜನವಸತಿ ಪ್ರದೇಶ ಗಡಿ ಗುರುತಾಗಬೇಕು. ಈ ಜಂಟಿ ಸರ್ವೆ ಯಾಕೆ ಆಗ್ಬೇಕಂದ್ರೆ ಪರಿಭಾವಿತ ಅರಣ್ಯದ ಅಡಿಯಲ್ಲಿ ಕಡಬದಿಂದ ಮೊದಲು ಲೇಖನ ಮಾಡಿದ್ರೆ ಏನಂದ್ರೆ ಒಂದು ಈ ಪರಿಭಾವಿತ ಅರಣ್ಯದ ಅಬ್ಜೆಕ್ಷನ್ ಕೊಟ್ಟಾಗ ನಾವು ಅದನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಅದನ್ನು ನಂದು ಮತ್ತೆ ಇವರು ಡಿ ಎಫ್ ಅವರ ಸ್ಟೇಟ್ಮೆಂಟ್ ಪತ್ರಿಕೆಯಲ್ಲಿ ಬಂದಿದೆ. ಏನಂದ್ರೆ ನಾನು ಅದು ಸೇರಿಸಬೇಡಿ, ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಡಿ ಎಫ್ ಸೇರಿಸುವುದಿಲ್ಲ ಅಂತೇಳಿ. ಅಂದ್ರೆ ಸೇರಿಸುವುದಿಲ್ಲ ಅಂತಂದ್ರೆ ಮಾತ್ರಕ್ಕೆ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ, ಸೇರಿಸಿದ್ದಾರೆ. ನಂತರ ಅದನ್ನು ಪತ್ರಿಕೆಗೂ ಅವರು ಹೇಳಲಿಲ್ಲ ಸೇರಿಸ್ತೇವೆ ಅಂತೇಳಿ. ಆದ್ರೆ ಮಾಹಿತಿ ಹಕ್ಕಲ್ಲಿ ಕೂಡ ಕೇಳುವಾಗ ಸೇರಿಸಿಲ್ಲ ಅಂತ ಹೇಳಿದ್ರು. ಇಲ್ಲಿ ಕಸ್ತೂರಂಗನ ವರದಿಯಲ್ಲಿ ಮೊನ್ನೆ ಜುಲೈ ಬಂದ ಸುತ್ತೋಲೆಯಲ್ಲಿ ಇಪ್ಪತ್ತೆರಡಕ್ಕೆ ಅವರು ಪರಿ ಪರಿಭಾವಿತ ಅರಣ್ಯದಡಿಯಲ್ಲಿ ಒಂದಿಷ್ಟು ಸರ್ವೆ ನಂಬರ್ಗಳನ್ನು ಸೇರಿಸಿದ್ದಾರೆ. ವಿಷಯ ಏನಂದ್ರೆ ಸುಮಾರು ಸ್ವಾತಂತ್ರ್ಯದ ನಂತರ ಯಾವುದೇ ಸರ್ವೆ ಮಾಡದೆ, ಜಂಟಿ ಸರ್ವೆ ಮಾಡದೆ ಪರಿಭಾವಿತ ಅರಣ್ಯದ ಅಡಿಯಲ್ಲಿ ನಿರಂತರ ಸೇರಿಸ್ತಾನೆ ಬಂದರು. ಇದರ ಇದು ಸಮಸ್ಯೆಯಾಗಿ ಇವತ್ತು ಕೆಲವೊಂದು ಹಕ್ಕುಪತ್ರದಲ್ಲಿ ಅವರು ಕೊಟ್ಟಿರುವ ಹಕ್ಕುಪತ್ರಗಳಲ್ಲಿ ಇವತ್ತೇನಾಗ್ತದೆ ಅಂದ್ರೆ ಇದು ಅರಣ್ಯದವರು ಅಬ್ಜೆಕ್ಷನ್ ಹಾಕಿದ್ದಾರೆ. ಯಾಕೆಂದ್ರೆ ಅಳತೆ ಮಾಡದೆ ಇದು ಕೊಟ್ಟಿರುವಂತ ಹಕ್ಕುಪತ್ರಗಳು. ಇನ್ನು ಪರಿಭಾವಿತ ಅರಣ್ಯದಲ್ಲಿ ಇವತ್ತು ನಾವು ಡಿ ಸಿ ಎ ಬರಬೇಕು, ಅಲ್ಲಿ ಜಂಟಿ ಸರ್ವೇನೇ ಮಾಡಬೇಕು ಯಾಕೆ ಹೇಳ್ತಿದ್ದೇವೆ ಅಂದ್ರೆ ಮುಖ್ಯವಾಗಿ ಈ ಪರಿಭಾವಿತ ಅರಣ್ಯದಲ್ಲಿ ಸೇರಿಸುವಾಗ ಆ ಇದು ಅರಣ್ಯ ಇಲಾಖೆಯವರು ಗೋಮಾಲ, ಕಾದಿರಿಸಿದ ಭೂಮಿ ಎಲ್ಲವೂ ಸರ್ಕಾರಕ್ಕೆ ಸಂಬಂಧಪಟ್ಟ ಕಂದಾಯ ಇಲಾಖೆ ಕಾದಿರಿಸಿದ್ದು, ಪಂಚಾಯತು, ಆಮೇಲೆ ಕಾನೆ ಬಾನೆ ಕುಮ್ಕಿ ಇದನ್ನೆಲ್ಲ ಸರ್ವೆ ಮಾಡಿ ಬಿಟ್ಟು ಅರಣ್ಯ ಎಕ್ಸೆಸ್ ಇದನ್ನು ಸೇರಿಸಬೇಕೆಂದು ಇದ್ದಿರುವುದು. ಆದ್ರೆ ಅವರು ಯಾವುದೇ ರೀತಿಯ ಅಳತೆ ಮಾಡದೆ ನೇರವಾಗಿ ಸೇರಿಸಿದ್ರು. ಆದ್ದರಿಂದ ಏನಾಗಿದೆ ಅಂದ್ರೆ ದೊಡ್ಡ ಸಮಸ್ಯೆ ಆಗಿರುವುದು ಇವತ್ತು ಆ ಸಂದರ್ಭದಲ್ಲಿ ಜನವಸತಿ ಪ್ರದೇಶ ಹತ್ತಾರು ಐವತ್ತು ವರ್ಷಕ್ಕಿಂತ ವಾಸ್ತವಿದ್ದ ಜಾಗದ ಸರ್ವೆ ನಂಬರ್ ಕೂಡ ಸೇರಿಸಿದ ಕಾರಣ ಆ ಜನರಿಗೆ ಇವತ್ತು ಫ್ಲೋಟಿಂಗು ನೈನ್ ಎಲೆವನ್ ಯಾವುದು ಆಗ್ತಾ ಇಲ್ಲ. ಆದ್ದರಿಂದ ಅದು ಅನಧಿಕೃತವಾಗಿದೆ. ಆದರೆ ಹಕ್ಕುಪತ್ರ ಇವತ್ತು ಕಂದಾಯ ಇಲಾಖೆ ಅವರು ಲಂಚ ಕೊಟ್ಟು ಒಂದು ಲಕ್ಷ ಎರಡು ಲಕ್ಷ ಲಂಚ ಕೊಟ್ಟು ಕೊಟ್ಟಿರ್ತಾರೆ. ಅದೇ ಹಕ್ಕುಪತ್ರವನ್ನು ನಾವು ಇದು ಮಾಡಿದ್ದೇವೆ. ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಅದು ಅನಾಧಿಕೃತ ಹಕ್ಕುಪತ್ರ ಕಂದಾಯ ಇಲಾಖೆ ಕೊಟ್ಟದ್ದು ಅಂತ ಡಿ ಎಫ್ ಅವರು ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದಾರೆ ನಮಗೆ. ಎಲ್ಲವೂ ಹಕ್ಕುಪತ್ರ, ಸ್ವಾತಂತ್ರ್ಯ ಸಿಕ್ಕಿದ ನಂತರದ ಹಕ್ಕುಪತ್ರ, ಯಾವುದೆಲ್ಲ ಜಂಟಿ ಸರ್ವೆ ಆಗಲಿಲ್ಲ, ಯಾವುದೆಲ್ಲ ಪರಿಭಾವಿತ ಅರಣ್ಯದಡಿಯಲ್ಲಿ ಸರ್ವೆ ನಮಗೆ ಸೇರಿಸಿದ್ದಾರೆ, ಆ ಸರ್ವೆ ನಂಬರ್ ಯಾವ್ದು ಹಕ್ಕುಪತ್ರ ಕೊಟ್ಟದ್ದು ಕಂದಾಯ ಇಲಾಖೆಯವರು ಫೇಕ್ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ. ಇದಕ್ಕೋಸ್ಕರ ಡಿ ಎಫ್ ಬರಬೇಕು. ಯಾಕಂದ್ರೆ ಫೇಕ್ ಹಕ್ಕುಪತ್ರನ ಒರಿಜಿನಲ್ ಹಕ್ಕುಪತ್ರ ಅದು ಏನು ಅಂತೇಳಿ ಆವತ್ತು ಮನವಿ ಸ್ವೀಕಾರ ಮಾಡುವಾಗ ಜನಪ್ರತಿನಿಧಿಗಳ ಹತ್ರ ಹೇಳಬೇಕು, ನಮ್ಮ ಹತ್ರ ಅಲ್ಲ. ಇನ್ನೊಂದೇನೆಂದ್ರೆ ಈ ಕಂದಾಯ ಇಲಾಖೆಯವರು ಹಾಗಾದ್ರೆ ಫೇಕ್ ಹಕ್ಕುಪತ್ರ ಲಂಚ ತಗೊಂಡು ಕೊಟ್ಟದ್ದು ಯಾಕೆ ಎಂಬುದು ವಿಮರ್ಶೆ ಆಗಬೇಕು. ಆ ಉದ್ದೇಶ ಇಟ್ಟುಕೊಂಡು ಜಂಟಿ ಸರ್ವೆ ಆದಾಗ ಏನಂದ್ರೆ ಈ ರೀತಿಯ ಸಮಸ್ಯೆಗಳು ಇವತ್ತು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಭಾರತ ಸರ್ಕಾರವು ಯಾವುದೇ ಕಾರಣಕ್ಕೆ ಜಂಟಿ ಸರ್ವೆ ಮಾಡದೆ ಹಕ್ಕುಪತ್ರ ನೀಡಿರುವಂಥದ್ದು ದೊಡ್ಡ ತಪ್ಪು, ಇದರ ಕಂದಾಯ ಇಲಾಖೆ ತಪ್ಪು. ಆದ್ದರಿಂದ ಸರಿಪಡಿಸಲಿಕ್ಕೋಸ್ಕರ ಮತ್ತೆ ರೈತರನ್ನು ಒಂದು ಅಕ್ರಮಿತ ರೈತ ಎನ್ನುವ ಅದರಿಂದ ಪದದಿಂದ ಮುಕ್ತಗೊಳಿಸಲಿಕ್ಕೋಸ್ಕರ ಜಂಟಿ ಸರ್ವೆ ಮಾಡುವಂಥದ್ದು ಈ ನಿಟ್ಟಿನಲ್ಲಿ ನಮ್ಮ ಒಂದನೇ ಬೇಡಿಕೆ. ಎರಡನೇದೇನೆಂದ್ರೆ ಗಡಿ ಗುರುತು. ಗಡಿ ಗುರುತು ಯಾಕಿದೆ? ಗಡಿ ಗುರುತು ಯಾಕೆ ಮಾಡುವುದಂದ್ರೆ ಪಶ್ಚಿಮ ಘಟ್ಟ ಸಂರಕ್ಷಣೆ ಮಾಡೋದಕ್ಕೆ ನಾವು ಕೂಡ ಪರಿಸರ ಪರವಾಗಿ ನಾವು ನಿಲ್ತೇವೆ. ಯಾಕೆ ನಿಲ್ತೇವೆ ಅಂದ್ರೆ ಪಶ್ಚಿಮ ಘಟ್ಟ ಸಂರಕ್ಷಣೆ ಆಗಬೇಕು, ಕೃಷಿಗೂ ಪರಿಸರಕ್ಕೆ ಅವಿನಾಭಾವ ಸಂಬಂಧ ಇದೆ. ಇನ್ನೊಂದೇನ, ಗಡಿ ಗುರುತು ಆದಂತ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟಕ್ಕೆ ಬರುವಂತ ಯಾವುದೇ ಕಾನೂನು ಅದು ನಮಗೆ ಅನ್ವಯಿಸಬಾರದು. ಅಲ್ಲಿ ಬಫರ್ ಝೋನ್ ಝೀರೋ ಮಾಡ್ಲಿಕ್ಕೆ ಆಗ್ತದೆ. ಅಲ್ಲಿಂದ ಬಫರ್ ಝೋನ್ ಟೆನ್ ಕಿಲೋಮೀಟರ್ಸ್ ಅನ್ನು ಕಟ್ ಮಾಡಿದ್ರೆ ಆಯ್ತು. ಮತ್ತೊಂದೇನಂದ್ರೆ ಪರಿಸರ ಸಂರಕ್ಷಣೆಗೆ ಬರುವಂತ ಯೋಜನೆಗಳಿಗೆ ನಮ್ದು ಆಕ್ಷೇಪ ಇರುವುದಿಲ್ಲ ಗಡಿ ಗುರುತಾದ್ರೆ. ಮತ್ತೆ ಜನವಸತಿ ಬೇರೆ ಪ್ರದೇಶ ಬೇರೆ, ಪಶ್ಚಿಮ ಘಟ್ಟ ಬೇರೆ ಆಗ್ತದೆ. ಆಗ ಯಾವುದೇ ಸಂಘರ್ಷ ಆಗುದಿಲ್ಲ. ನಾವು ಹೇಳ್ತಾ ಈಗ ಇರುವಂತ ಆನೆ ಕಂದಕ ಈ ಕೇವಲ ಎರಡು ಫೀಟ್ ಎರಡು ಫೀಟ್ ಮಾಡಿದ್ದಾರೆ, ಅದನ್ನಲ್ಲ. ಈಗ ಕಾನೂನಲ್ಲಿ ಇರುವಂತದ್ದು ಹನ್ನೆರಡು ಫೀಟ್ ಆಗಲ್ಲ, ಹನ್ನೆರಡು ಫೀಟ್ ದಪ್ಪ ಆಳ. ಇದನ್ನು ಆನೆ ಕಂದಕ ಮಾಡ್ತಾ ಇಲ್ಲ ಇಲ್ಲಿ, ಅದರಲ್ಲಿ ಭ್ರಷ್ಟಾಚಾರ ನಡೆದಿದೆ. ಅದಕ್ಕೆ ಗಡಿ ಗುರುತು ಜೊತೆಗೆ ಆನೆ ಕಂದಕ ಒಟ್ಟಿಗೆ ಮಾಡಿದರೆ ಮಾನವ ಮತ್ತೆ ಪ್ರಾಣಿಗಳ ಸಂಘರ್ಷವನ್ನು ತಪ್ಪಿಸಬಹುದು. ಅದಕ್ಕೆ ನಮ್ದು ಎರಡನೇ ಬೇಡಿಕೆ ಇರುವುದು ಗಡಿ ಗುರುತು. ಈ ಸಂದರ್ಭದಲ್ಲಿ ನಾವು ಪರಿಸರ ಪಶ್ಚಿಮ ಘಟ್ಟಕ್ಕೆ ಬರುವಂತ ಯಾವುದೇ ರೀತಿಯ ಒಂದು ಪರಿಸರ ಸಂರಕ್ಷಣೆಯ ಯೋಜನೆಯನ್ನು ನಾವು ವಿರೋಧ ಮಾಡೋದಿಲ್ಲ, ಯಾಕಂದ್ರೆ ಅದು ಬೇಕು. ಆದ್ರೆ ನ ಮೂಲಭೂತ ಸೌಕರ್ಯ ತೊಂದರೆ ಆಗಬಾರ್ದು. ಅದಕ್ಕೆ ಗಡಿ ಗುರುತು ಮಾಡಿದ್ರೆ ಅಲ್ಲಿಗೆ ನಾವು ಝೀರೋ ಬಫರ್ ಝೋನ್ ಅನ್ನು ಮಾಡ್ತೇವೆ. ಇನ್ನು ಏನಂದ್ರೆ ಕಸ್ತೂರಂಗನ ವರದಿಯನ್ನು ವಿರೋಧ ಮಾಡೋದು ಯಾಕೆ? ಕಸ್ತೂರಂಗನ ವರದಿಯನ್ನು ಮಾತ್ರ. ಈ ಕಸ್ತೂರಂಗನ ವರದಿಯನ್ನು ನಾವು ನೋಡಿರ್ಬೋದು, ಇದರಲ್ಲಿ ಇದೆ. ಇವತ್ತು ಕಸ್ತೂರಂಗನ ವರದಿಯಲ್ಲಿ ಏನಿದೆ ಅಂದ್ರೆ ಜಲವಿದ್ಯುತ್ ಯೋಜನೆ ಮೂರು ಕಿಲೋಮೀಟರ್ ಒಂದು ಜಲವಿದ್ಯುತ್ ಯೋಜನೆ ಕೊಡಬಹುದು. ಕಂಡೀಷನ್ ಏನು? ಹೈ ಲೆವೆಲ್ ಕಮಿಟಿಯಿಂದ ಪರ್ಮಿಷನ್ ತಗೊಳ್ಳಿ. ಮತ್ತೊಂದು ಕಂಡೀಷನ್ ಏನು? ಒಳ ಹರಿವು ಕಡಿಮೆ ಆಗದಾಗೆ ನೋಡಿಕೊಳ್ಳಿ. ಜಲವಿದ್ಯುತ್ ಯೋಜನೆ ಒಳ ಹರಿವು ಕಡಿಮೆ ಆಗುದಿಲ್ಲ, ಆದ್ರೆ ಅಲ್ಲಿರುವಂತಹ ಕಾಡುಗಳು ನಾಶ ಆಗ್ತದೆ. ಇವತ್ತು ಲೆಕ್ಕ ಹಾಕಿ, ಇಷ್ಟು ದೊಡ್ಡ ಇದರಲ್ಲಿ ಮೂರು ಕಿಲೋಮೀಟರ್ ಅಥವಾ ನಾಲ್ಕು ಕಿಲೋಮೀಟರ್ ಒಂದು ಜಲವಿದ್ಯುತ್ ಯೋಜನೆ ಅಂದ್ರೆ ಸಂಪೂರ್ಣ ಪಶ್ಚಿಮ ಘಟ್ಟ ನಾಶ ಆಗ್ತದೆ. ಅದಕ್ಕೋಸ್ಕರ ನಾವು ಇದು ಕಸ್ತೂರಿ ರಂಗನ್ ವರದಿ ಅವೈಜ್ಞಾನಿಕ ಅಂದ್ರೆ ಅದಕ್ಕೆ ಏನು ತಿರುಳಿಲ್ಲದ ವರದಿ ಅಂತ, ಅದು ರೈತರನ್ನು ಹಿಂಸೆ ಕೊಡುವ ವರದಿ ಅಂತ ಹೇಳುವಂಥದ್ದು. ಆದ್ದರಿಂದ ಅದಕ್ಕೆ ಅದನ್ನು ವಿರೋಧಿಸುವಂಥದ್ದು. ಕೊನೆಯದಾಗಿ ಏನಂದ್ರೆ ಒಟ್ಟು ಬರುವಂತ ಒಂದು ನಮ್ಮ ಜಂಟಿ ಸರ್ವೆ, ಎರಡದ್ದು ಗಡಿ ಗುರುತು, ಈ ಎರಡಾದಾಗ ನಮ್ಮ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ತದೆ. ಆದರೆ ಇವತ್ತು ಯಾಕೆ ಅದನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ? ನಾವು I A F S I A S ಅನ್ನು ಯಾಕೆ ದೂರ್ತಾ ಇದ್ದೇವೆ ಅಂದ್ರೆ ಅವರು ಮಾಡಿ ತಪ್ಪು. ಇವತ್ತು ಅವರು ಮನಸ್ಸು ಮಾಡಿದರೆ ಒಂದು ಕಡೆಯಿಂದ ಲಂಚ ತಕೊಂಡು ಆ ಹಕ್ಕುಪತ್ರ ಕೊಟ್ಟಿರ್ತಾರೆ ಕಂದಾಯ ಇಲಾಖೆಯವರು, ಇನ್ನೊಂದು ಕಡೆಯಿಂದ ಯಾರಿಗೂ ತಿಳಿಸದೆ ಸರ್ವೆ ನಂಬರ್ಗಳನ್ನು ಪರಿಭಾವಿತ ಅರಣ್ಯದಡಿಯಲ್ಲಿ ಕಾನೂನಲ್ಲಿ ಅದನ್ನು ಸರ್ವೆ ಮಾಡಿ ಜನವಸತಿ ಪ್ರದೇಶ ಬಿಟ್ಟು ಸೇರಿಸಬೇಕೆಂದು ಇದ್ರೂ ಕೂಡ ಏಕೈಕವಾಗಿ ಜನಪ್ರತಿನಿಧಿಗಳನ್ನು ನೆಗ್ಲಿಜೆನ್ಸ್ ಮಾಡಿ, ಜನರನ್ನು ಪಂಚಾಯತನ್ನು ಕಂದಾಯ ಇಲಾಖೆಯನ್ನು ನೆಗ್ಲಿಜೆನ್ಸ್ ಮಾಡಿ ಇವರು ಸೇರಿಸಿ ಇಟ್ಟಿದ್ದಾರೆ, ಯಾರು ಅರಣ್ಯ ಇಲಾಖೆಯವರು. ಆದ್ದರಿಂದ ಇವತ್ತು ಜನರಲ್ಲಿ ಬರುವಂಥ ಆಕ್ರೋಶ, ಮಾನಸಿಕ ಹಿಂಸೆ, ಫಾರೆಸ್ಟ್ ಇಲಾಖೆಯವರು ದೌರ್ಜನ್ಯ ಮಾಡುದಂತ ನಡೀತಾ ಇದೆ. ಅದಕ್ಕೋಸ್ಕರ ನಾವು ಡಿ ಎಫ್ ಒ ಕೂಡ ಬರಬೇಕು ಆ ಮನವಿ. ಆದ್ದರಿಂದ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಇಡೀ ರಾಜ್ಯವನ್ನೇ ಜಂಟಿ ಸರ್ವೆ ಮತ್ತೆ ಗಡಿ ಗುರುತು ಮಾಡಿ ಮುಕ್ತ ಮಾಡಬೇಕು ಅಂತ ನಮ್ಮ ವಾದ ಇರುವಂಥದ್ದು. ಈ ಉದ್ದೇಶದಲ್ಲಿ ಇವರು. ಇನ್ನೊಂದೇನೆಂದ್ರೆ ಪ್ರಶ್ನೆ ಇರುವುದು ಜನರಲ್ಲಿ, ನಮಗೆ ಇನ್ನೂ ಬೇಕಿತ್ತ, ಒಮ್ಮೆ ತಡೆ ಹಿಡಿದಿದ್ದಾರೆ ರಾಜ್ಯ ಸರ್ಕಾರ, ಇನ್ನೂ ಬೇಕಾ ಎಂಬ ಪ್ರಶ್ನೆಗೆ ನಮ್ಮದು ಉತ್ತರ ಏನಂದ್ರೆ, ಈಗಾಗಲೇ ಎರಡ್ ಸಾವಿರದ ಹನ್ನೊಂದರಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಹೋರಾಟ ಮಾಡ್ತಾ ಬಂದಾಗ ಬಿಜೆಪಿ ಸರ್ಕಾರ ಕೂಡ ತಡೆ ಹಿಡಿದಿದ್ದೇವೆ. ನಾವು ಪಕ್ಷ ಮಾತಾಡ್ತೇವೆ, ಇಲ್ಲಿ ಇಲ್ಲಿ ಗೊತ್ತಿರ್ಬೋದು ನಿಮಗೆ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರದವರು ಕೂಡ ಇದನ್ನು ಮಾಡಿ ತಡೆ ಹಿಡಿದ ಇಡ್ತಾರೆ. ಆದರೆ ಅದು ಯಾವುದೇ ಕಾರಣಕ್ಕೆ ಅದು ಇಂಪ್ಲಿಮೆಂಟೇಷನ್ಗೆ ಮಾಡ್ಲಿಕ್ಕೆ ಅವರು ಬಿಡುದಿಲ್ಲ. ಆಮೇಲೆ ಪುನಃ ಕಾಂಗ್ರೆಸ್ನವರು ಇನ್ನು ತಡೆ ಹಿಡಿದಿದ್ರು. ಹಾಗೆ ಎರಡ್ ಸಾವಿರದ ಹನ್ನೊಂದರಿಂದ ಎಲ್ಲಾ ಯೋಜನೆಯನ್ನು ಪಕ್ಷಾತೀತವಾಗಿ ತಡೆ ಹಿಡಿದುಕೊಂಡೇ ಬಂದಿದ್ದಾರೆ. ಅದರಲ್ಲಿ ಬಿಜೆಪಿ ಅಂತ ಏನಿಲ್ಲ, ಕಾಂಗ್ರೆಸ್ ಅಂತಿಲ್ಲ, ಎಲ್ಲರೂ ಅದನ್ನು ತಡೆ ಹಿಡಿದಾರೆ. ಆದ್ದರಿಂದ ರಾಜ್ಯಕ್ಕೆ ಬರುವುದೇ ಇಲ್ಲ, ಆ ಸರ್ಕಾರದ ಸುತ್ತೋಲೆಯಲ್ಲಿ ಅವರು ತಡೆ ಹಿಡಿದು ಬಿಟ್ಟಿದ್ದಾರೆ. ಆದ್ದರಿಂದ ಆದ್ರೆ ಪುನಃ ಪುನಃ ಬರ್ತಾ ಇದೆಯಲ್ಲ, ಅದು ಪುನಃ ಬರಬಾರದು ಅಂತೇಳಿ ನಾವು ಗಡಿ ಗುರುತು ಪ್ರಾಜೆಕ್ಟ್ ಹಾಕುದು. ಇಲ್ಲಿ ರಾಜ್ಯಕ್ಕೆ ಉದ್ದೇಶ ಇಲ್ಲ. ಅದನ್ನು ರಾಜಕಾರಣಿಗಳಿಗೆ ನಾವು ಇನ್ನೊಮ್ಮೆ ಸ್ಪಷ್ಟ ಮಾಡ್ತೇವೆ, ಯಾವುದೇ ರಾಜ್ಯಕ್ಕೆ ಉದ್ದೇಶ ಇಲ್ಲ. ಯಾಕಂದ್ರೆ ಈ ಹೋರಾಟದಲ್ಲಿ ಗಡಿ ಗುರುತು ಕೇಳಿರುವುದೇ ಅದಕ್ಕೆ, ಪರಿಸರ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರನೇ ನಾವು ಗಡಿ ಗುರುತು ಮಾಡ್ತಿರುವುದು. ಜನವಸತಿ ಪ್ರದೇಶ ಬೇರೆ, ಇದು ಬೇರೆ. ಆಮೇಲೆ ಇದು ಇದೇನಾದ್ರೂ ಮುಂದೆ ಈಗ ನೋಡಿ, ಈಗ ತಡೆ ಆಯ್ತು, ಹಿಂದೆ ತಡೆ ಮಾಡಿದ್ದಾರೆ. ಏನಾದ್ರೂ ಕೊನೆಗೆ ಪರಿ ಇದು ಹಸಿರು ಪೀಠ ಸುಪ್ರೀಂ ಕೋರ್ಟಿಗೆ ಹೋದ್ರೆ, ರಾಜ್ಯ ಸರ್ಕಾರ ನಿರಂತರವಾಗಿ ತಡೆ ಹಿಡಿದ್ರೆ, ಸಲಹೆ ಕೊಡದಿದ್ರೆ, ಅದಕ್ಕೆ ಅದನ್ನು ಹೀಗೆಲ್ಲ ಹಾಗೆ ಬದಲು ಮಾಡಿ ಸಲಹೆ ಕೊಡ್ಬೋದು. ಯಾವುದೇ ಯೋಜನೆಯನ್ನು ತಡೆ ಹಿಡುವ ಸಾಧ್ಯತೆ ಇಲ್ಲ ಯಾವುದೇ ರಾಜ್ಯ ಸರ್ಕಾರಕ್ಕೆ. ಆ ರೀತಿ ಬಂದಾಗ ಕೋರ್ಟ್ ಆರ್ಡರ್ ಆದ್ರೆ ಗ್ರಾಮಕ್ಕೆ ಗಡಿ ಗುರುತಾಗ್ತದೆ. ಗ್ರಾಮಕ್ಕೆ ಗಡಿ ಗುರುತಾದ್ಮೇಲೆ ಟೆನ್ ಕಿಲೋಮೀಟರ್ ಬಫರ್ ಝೋನ್ ಅಂದ್ರೆ ಇಲ್ಲಿಂದ ಉಪ್ಪಿನಂಗಡಿ ಅಥವಾ ಗುರು ಬೆಳ್ತಂಗಡಿ ಗುರುವಾಯನಕೆರೆ ಇರ್ಬೋದು ಅಥವಾ ಕೆ ವಿ ಜಿ ಇರ್ಬೋದು, ಎಲ್ಲ ನಗರಗಳು ಸಂಪೂರ್ಣ ದಕ್ಷಿಣ ಕನ್ನಡ ಜಿಲ್ಲೆ ಅಂತೂ ಸರ್ವನಾಶ ನಿಶ್ಚಿತ. ಯಾಕಂದ್ರೆ ಅವರ ಇದನ್ನಿಟ್ಟು ನಾವು ಮಾತಾಡ್ತಿರೋದು. ಆದ್ದರಿಂದ ಕೋರ್ಟ್ ಆರ್ಡರ್ಗಿಂತ ಮುಂಚೆ ಮುಂಚಿತವಾಗಿ ಕೇರಳದಲ್ಲಿ ಏನು ಮಾಡಿದ್ದಾರೆ, ಗಡಿ ಗುರುತು ಮಾಡಿದ್ದಾರೆ.
ಸ್ಟೇಟ್ ರಾಜ್ಯ ಸರ್ಕಾರ ಏನು ಮಾಡಿತ್ತು, ಜಂಟಿ ಸರ್ವೆ ಮಾಡಿತ್ತಲ್ಲಿ ಗಡಿ ಗುರುತು ಮಾಡಿ ಜನವಸತಿ ಪ್ರದೇಶ ಬೇರೆ, ಪಶ್ಚಿಮ ಘಟ್ಟ ಬೇರೆ ಮಾಡಿದೆ. ಇಷ್ಟೇ ಮಾಡಿರುವುದು, ದೊಡ್ಡ ಪ್ರೊಜೆ ಏನು ಯೋಜನೆ ಮಾಡಲಿಲ್ಲ. ಆದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ಗಡಿ ಗುರುತು ಮಾಡಿ ಜನವಸತಿ ಪ್ರದೇಶ ಬೇರೆ, ಜಂಟಿ ಸ- ಇದು ಆ, ಅರಣ್ಯ ಬೇರೆ ಮಾಡಬೇಕು. ಜಂಟಿ ಸರ್ವೆ ಮಾಡಿದಾಗ ಈ ಎಲ್ಲ ಸಮಸ್ಯೆಗೆ ಏಕಾಗಲ್ಲ, ಅಲ್ಲಲ್ಲಿ ಪರಿಹಾರ ಸಿಗ್ತದೆ. ಆದರೆ ಇದು ಒಂದೇ ಉದ್ದೇಶ. ಅಧಿಕ I A S ಮತ್ತೆ I F S ಯಾಕೆ ಇದನ್ನು ತಡೆ ಹಿಡಿದಿದ್ದಾರೆ ಅಂದ್ರೆ ಹಣ ಮಾಡುವ ದಂಧೆ. ಯಾಕಂದ್ರೆ ರೆವಿನ್ಯೂ ಇಲಾಖೆಗೆ ನಿಮ್ಮ ಎನ್ ಒ ಸಿ ಕೊಡುವುದಿಲ್ಲ ಫಾರೆಸ್ಟ್ನವರು. ಎನ್ ಒ ಸಿ ಕೊಡದೆ ಸೈನ್ ಹಾಕಬೇಕಿದ್ರೆ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟರೆ ಇದು ನಿಮಗೆ ರೆಕಾರ್ಡ್ ಸಿಗ್ತದೆ, ಅದಕ್ಕೆ ದಂಧೆ ಆಗ್ತದೆ. ಅಲ್ಲಿಂದ ಇದಕ್ಕೋಸ್ಕರ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಒಂದು ಗ್ಯಾಪ್. ಇಲ್ಲಿ ಅರಣ್ಯ ಇಲಾಖೆಯವರು ನಮಗೆ ಎನ್ನೋ ಲಂಚ ಬರಲಿಲ್ಲ, ಅದಕ್ಕೆ ನಾವು ಸೇರಿಸ್ತಾನೆ ಇರ್ತೇವೆ ಅಂತ ಹೇಳಿ ಆ ಕೋಪದಲ್ಲಿ ಅರಣ್ಯ ಇದು ಸರ್ವೆ ನಂಬರ್ ಸೇರಿಸುದು. ಆದ್ದರಿಂದ ಎರಡು ಇಲಾಖೆ ಕಿತ್ತಾಟದಲ್ಲಿ ಮುಗ್ಧ ರೈತ ಬಲಿಯಾಗ್ತಿದ್ದಾನೆ. ಅದಕ್ಕೆ ಮನಗಂಡು ಪ್ರಜ್ಞಾವಂತ ನಾಗರಿಕ ನಾಗರಿಕರು, ಎಲ್ಲ ಜಾತಿ ಸಮುದಾಯದ ಪ್ರಮುಖರು, ಸ್ವಾಮೀಜಿಗಳು, ಧರ್ಮಗುರುಗಳು, ಎಲ್ಲ ಸಂಘ ಮತದ ಗುರುಗಳೆಲ್ಲ ಇದಕ್ಕೆ ಬೆಂಬಲ ನೀಡ್ತಿರುವುದು. ಆ ವಿಷಯದಲ್ಲಿ ದೊಡ್ಡ ಮಟ್ಟದ ನಾಳ್ದು ಹದಿನೈದನೇ ತಾರೀಕಿಗೆ ಗುಂಡ್ಯದಲ್ಲಿ ಹೋರಾಟ ಮಾಡುವಂಥದ್ದು ಆ, ನಡೀತಾ ಇದೆ. ಅದಕ್ಕೆಲ್ಲ ಜನಪ್ರತಿನಿಧಿಗಳು, ಧರ್ಮಗುರುಗಳು ಬರ್ತಾರೆ. ನಮ್ಮಲ್ಲಿರುವಂಥವ್ರು ಈಗ ಎಲ್ಲ ಪ್ರಮುಖರೇ, ಇವರ ಇದರ ಇದರಲ್ಲಿ ಕಾರ್ಯಕರ್ತರಾಗಿ ಜೋಡಿಸಿಕೊಂಡಂಥವ್ರು ಇರುವಂಥದ್ದು. ಆದ್ದರಿಂದ ನಮ್ಮ ಈ ಹೋರಾಟದ ಉದ್ದೇಶ ರಾಜ್ಯಕ್ಕೆ ಉದ್ದೇಶ ಇಲ್ಲ, ಕೇವಲ ಒಂದು ಆ, ಗಡಿ ಗುರುತಿಗೆ ಜಂಟಿ ಸರ್ವೆಗೋಸ್ಕರ.
ಹೇಳಿಯಾ?